ಬಪ್ಪಾರೆ ಹರದಾಸ.
ಹಾ
ರೇಣುಕಾನ ಮೊದಲನೇ ಹೆಸರೇನು?
ಏನಿತ್ತ?
ಹಾ, ಮತ್ತ ಅಕ್ಕಿ ಹೊಟ್ಟಿಲೆ ಯಾರ್ಯಾರು ಹುಟ್ಟ್ಯಾರ? ಏಳು ಮಕ್ಕಳ, ಏಳು ಮಕ್ಕಳ ಹೆಸರು ಕೇಳ್ಯಾಳ.
ಕೇಳ್ಯಾಳ.
ಹೌದಲ್ಲ?
ಕೇಳ್ಯಾಳ ಕೇಳ್ಯಾಳ.
ಮತ್ತೇನ್ ಕೇಳು?
ಬಾಣತಿ ಕತ್ತಿಲ್.
ಏ, ಅವನು ಅಂದೇ ಇಲ್ಲ.
ಏ ಅಂದಾಳ.
ಹ್ಮ್ ಹ್ಮ್ ಅಂದಾಳ ಅಂದಾಳ ಅಂದಾಳ.
ಅಂದಾಳು.
ಕಣ್ಣತ್ತಿಗೆ ಹೋಗಿದ್ದು.
ಹಾ, ಗೋನ ಒಂಟಿದು,
ಹಾ ಹಾ ಒಡ್ಡಿದ.
ಕಿವಿ ಕತ್ತಿದು.
ಕಿವಿ ಕಟ್.
ಕಿವಿ ಕತ್ತಿದು,
ಹಾ, ಶರೀರ ಮನುಷ್ಯ ಅಂದ.
ಸರಿ.
ಕರೆ ಕಾಲ್ ಕಾಣಿನ ಅಂದ.
ಏಳು ಹುಮ್ಮ ಅಂದಾಳ.
ಹೌದ್.
ಹ್ಮ್ ಹ್ಮ್ ಹ್ಮ್
ನೋಡು, ರೇಣುಕಾನ ಮೊದಲನೇ ಹೆಸರು ಶಿವಾಯಿನಿ, ಶಿವಾಯಿನಿ ಅಂತ ಹೆಸರಿತ್ತು.
ಹೌದು.
ಬರ್ಕೋ.
ಹಾ,
ಆಟಾಗಾರ ಕಡೆಗೆ ಯಾರ್ದಾರ ದುಬ್ಬದ ಮೇಲೆ ಬರ್ರಿ ಮೂರು ಮಂದಿ ಒಳಗೆ.
ಐದು ಮಂದಿ ಗಂಡ ಮಕ್ಕಳ ಆಕಿಗೆ, ಇಬ್ರು ಹೆಣ್ಣು ಮಕ್ಕಳು.
ಹೌದು ಹೌದು.
ಹೌದು.
ಕಣವ, ಭರತ ಕಣವ, ವಸು, ಮಿತ್ರ ವಸು, ಪರಶುರಾಮ.
ಹೌದು.
ಐದು ಮಂದಿ ಗಂಡ ಗಂಡಸ ಮಕ್ಕಳು ಇವರು.
ಹೌದು.
ಹಾ, ಐದು ಮಂದಿ ಗಂಡಸು ಮಕ್ಕಳು.
ತ್ರಿಕುಲ ಮಾನಸ ಪುತ್ರಿ ಅಂತ ಇಬ್ರು ಹೆಣ್ಣು ಮಕ್ಕಳು.
ಆ ಏಳು ಮಂದಿ ಮಕ್ಕಳ ಹೆಸರು ಆತ.
ಹೌದು, ಏಳು ಮಂದಿ ಆದ್ರ.
ಇದು ರೇಣುಕಾಂದ ಆತ. ಪಕ್ಷಿದ ಕೇಳಾಕಿಲ್ಲ ನೋಡ, ಏಕದಮ್.
ಏ ಕೇಳ್ಯಾಳ ಕೇಳ್ಯಾಳ.
ಕೇಳ್ಯಾಳ.
ಕೇಳ
ಕೇಳ್ಯಾಳ ಕೇಳ್ಯಾಳ.
ಹಾ ಹಾ.
ನೋಡು, ಪಕ್ಷಿ ಹೆಸರ ಯಾತಾಳ ಮೂಲ ಪಕ್ಷಿ.
ಹ್ಮ್ ಹಾ, ವಿಕ್ರಮ್ ರಾಜನ ಆಶ್ರಮದೊಳಗಿತ್ತದ.
ಹೌದು.
ವಿಕ್ರಮ್ ರಾಜನ್ ದರ್ಬಾರ್ದಾಗಿತ್ತು.
ಹಾ ಹಾ ಇವಷ್ಟು ಏನದಾವಲ್ಲ, ಕ್ವಾಣ ಕಾಲಿಂದು, ಕಿವಿ ಕತ್ತಿದು, ಕಣ್ಣು ಹೋಗಿದು, ಒಂಟಿ ಕ್ವಾಣಿಂದು, ಇವೆಲ್ಲ ಪಕ್ಷಿಗದಾವ.
ಹಾ ಹಾ, ಹೌದು, ಅದಾವ.
ಅದನ್ನ ಬಿಟ್ರೆ ಮತ್ತೊಂದೇನು ಯಾವ ಪಕ್ಷಿಗೂ ಇಲ್ಲ.
ಹೌದು, ಹಾ ಹಾ,
ವಿಕ್ರಮ್ ರಾಜನ ಸ್ಥಾನದೊಳಗ ಅವನು ವಾಹನಾಗಿ ಅಡ್ಡಾಡ್ತಿತ್ತದ. ವಿಕ್ರಮ್ ರಾಜನ ವಾಹನಾಗಿ ಅವನ ಆಶ್ರಮದೊಳಗ ಐತಿ.
ಹೌದು.
ಇದ ಪಕ್ಷಿ ಹೆಸರ. ಪಕ್ಷಿ ಹೊಟ್ಟಿಲಿ ಯಾರು ಯಾರು ಕೇಳಿಲ್ಲ, ಹೇಳಿ ಕೇಳಿಲ್ಲ.
ಪಕ್ಷಿ ಹೊಟ್ಟಿಲಿ ಯಾರು ಹುಟ್ಟ್ಯಾರಂತಂದ್ರ ಇಲ್ಲ,
ಕೇಳಿಲ್ಲ. ನೀ ಹೇಳಕ್ ಹೋಗ್ಬೇಡ, ನಾ ಕೇಳುದಿಲ್ಲ, ನಾನು ಕೇಳಿಲ್ಲ. ಗೌಂಡಿ ಸೇತುವೆ ಕಟ್ಟಿದ್ದಂತ ನೋಡ.
ಇವನ್ ಬಿಟ್ಟಾಳ ಅದು ನಿನ್ನ ಕೇಳ ಅಣ್ಣ.
ಹಾ, ಹಂಗ ಹಾ, ಅರ್ಧ ಮುರ್ಧ ಕೆಲಸ ಅವೆಲ್ಲ.
ಹಾ, ಅದನ್ನ ಹೇಳುದು ಬೇಡ, ಕೇಳಿ ಹಟ್ಟ ಹೇಳೋನು.
ಹ್ಮ್ ಹ್ಮ್ ಹೌದು, ಕರ್ದಾಟ ತೋರ್ಸ್ಕೋ. ಹಾ ಹಾ ಹಾ
ಹೌದು, ಆತ ರಾಜನ ಹೆಸರು ಆತ. ಸೀತೆಗಾಗಿ ಸೇತುವೆ ಕಟ್ಟಿ.
ಹಾ ರಾಮನ್ ರಾವಣಗಾಗ್ಯಾರ ಬೆಟ್ಟಿ. ಎಷ್ಟ್ ದಿನದಾಗ ಗೌಂಡಿಕಾಯಿ, ಎಷ್ಟ್ ದಿನದಾಗ ಸೇತುವೆ ಮುಗಿತಿ?
ಹೌದು ಹೌದು
ಕಟ್ಟಿದ ಗೌಂಡನ ಹೆಸರೇನು ಹೇಳೋ ಮನ ಮುಟ್ಟಿ.
ಹೌದು. ಎಷ್ಟು ಹರಿದಾರಿ ಅಗಲಿತ್ತು, ಎಷ್ಟು ಹರಿದಾರಿ ಉದ್ದಿತ್ತು.
ಏನ್ ಏನ್ ನನ್ನ ಮನ ಮುಟ್ಬೇಕು, ನೀನ್ ಮನ ಮುಟ್ಟಿ ಹೇಳ್ಬೇಕು?
ಹಾ ಹಾ ಹಾ,
ನನ್ನ ಮನ ಮುಟ್ಬೇಕು, ಅಕ್ಕಿ ಮನ ಮುಟ್ಬೇಕಂತಂದೆ. ಅಕ್ಕಿ ಮುಟ್ಬೇಕಾರ ಕ್ಯಾಲಿ ಕೂತಾಳು.
ಕರೆ ಸುಳ್ಳು ನೀ ಮನ ಮುಟ್ಟಿ ಹೇಳಂದ ಬಿಡಕ್ಕೆ ಅದೇನಿಲ್ಲ.
ಹೇಳ ಹೇಳ.
ನೋಡು, ಸೇತುವೆ ಕಟ್ಟಿದವ ನವ ಎಂಬು ಗೌಂಡಿ.
ಹ್ಮ್
ಹೌದು.
ನಳ ಎಂಬು ಗೌಂಡಿ.
ಐದು ದಿನದ ಸೇತುವೆ ಮುಗಿದೈತಿ.
ಹೌದು ಹೌದ.
ನಲವತ್ತು ಹರಿದಾರಿ ಅಗಲಿಗೆ, ಒಂದು ನೂರು ಹರಿದಾರಿ
ಉದ್ದಿಗೆ.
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 ಮತ್ತಿನ್ನು ಏನಾರ ಆಯ್ತು?
ಇದು ನಿಂದಕ್ಕೆ ಜವಾಬ್ ಆತ.
ಜವಾಬ್ ಆತ.
ಹಾ, ಮತ್ ನೀ ಏನ್ ಆಗಲೇ ನಾ ಏನ್ ಕೇಳಿನ ಆಗಲೇ?
ಹ್ಮ್ ಹ್ಮ್ ಕ್ವಾಣ ಕಟ್ಟಿ ಹೇಳಿತ್ತು ಜಾತಿ ಕಿಲಾರಿ ಹೋಗಿ.
ಹಾ, ಜಾತಿ ಕಿಲಾರಿ ಕ್ಯಾಲಿ ಆಡಿದ್ನಿಲ್ಲ.
ಹಾ, ಕ್ಯಾಲಿ ಆಡಿತೀವಲ್ಲ, ಹಿಂಗ ಮಾತಾಡ್ಯಾರ ಮುರಿಬೇಕಾಗಿತ್ತಲ್ಲ.
ಹಾ, ಕೋತಲ್ಲ. ಈಗೇನ್ ಮಾಡುದಪ್ಪ? ಈಗ ನಿರಾಕಾರ ಹಚ್ಚಿಲ್ಲ, ಏನ ಕಾಲ ಇಲ್ಲದ ಕುದುರೆ ಒಂದು ಕುನ್ಕೊಂತ ಹೊರಟಿತ್ತು.
ಏ ಆಡ್ತಾರ ಕತಿ.
ಆ ಕುಂಡಿಲಿ
ಹೇ ಕಾಲ ಇಲ್ಲದೆ ಕಾಲ ಇಲ್ಲದೆ ಕುದುರೆಯ ಒಂದು ಕೊಣಕೊಂತ ಹೊರಟಿತು.
ಬಾಲ ಇಲ್ಲದ ಪತಂಗ ಏರಿ ಗಗನಕ ಮುಟ್ಟಿತೋ. ಕಾಲ ಇಲ್ಲದ ಕುದುರೆಯ ಒಂದು ಕುಣುಕೊತ ಹೊರಟಿತೋ. ಬಾಲ ಇಲ್ಲದ ಪತಂಗ ಏರಿ ಗಗನಕ ಮುಟ್ಟಿತೋ.
ಹೇ ಕಾಲ ಕಾಲ ಇಲ್ಲದೆ ಕುದುರೆಯ ಒಂದು ಕುಣಕೊಂತ ಹೊರಟಿತು.
ಬಾಲ ಇಲ್ಲದ ಪತಂಗ ಏರಿ ಗಗನಕ ಮುಟ್ಟಿತೋ. ಕಾಲ ಇಲ್ಲದ ಕುದುರೆಯ ಒಂದು ಕುಣುಕೊತ ಹೊರಟಿತೋ. ಬಾಲ ಇಲ್ಲದ ಪತಂಗ ಏರಿ ಗಗನಕ ಮುಟ್ಟಿತೋ.
ಹಲ್ಲ ಇಲ್ಲದೆ ಹಳಿಯ ಮುದುಕಿಗೆ ಹೊಳ್ಳಿ ಹರೆ ಬಂತು. ತಲಿ ಇಲ್ಲದವ ವಿಚಾರ ಮಾಡತಾನ ನೆಲ ಇಲ್ಲಲೆ ಕುಂತ. ಏ ಮಲಿಯ ಬಂದಾಕಿಯ ನೆಲ ನೋಡಲಿಲ್ಲ, ಮಲಿಯ ಬಂದಾಕಿ ನೆಲ ನೋಡಲಿಲ್ಲ,
ಬಗಲಾಗಟ್ಟಿಸಲಾತೋ ಹಾಡುವಾಕಿಗೆ ಬಗಲಾಗಟ್ಟಿಸಲಾತೋ. ಬಾಲ ಇಲ್ಲದ ಪತಂಗ ಏರಿ ಗಗನಕ ಮುಟ್ಟಿತೋ. ಕಾಲ ಇಲ್ಲದ ಕುದುರೆಯ ಒಂದು ಕುಣುಕೊತ ಹೊರಟಿತೋ. ಬಾಲ ಇಲ್ಲದ ಪತಂಗ ಏರಿ ಗಗನಕ ಮುಟ್ಟಿತೋ.
ಹೇ ಕಾಲ ಕಾಲ ಇಲ್ಲದ ಕುದುರೆಯ ಒಂದು ಕುಣಕೊಂತ ಹೊರಟೀತೋ.
ಬಾಲ ಇಲ್ಲದ ಪತಂಗ ಏರಿ ಗಗನಕ ಮುಟ್ಟಿತೋ. ಕಾಲ ಇಲ್ಲದ ಕುದುರೆಯ ಒಂದು ಕುಣುಕೊತ ಹೊರಟಿತೋ. ಬಾಲ ಇಲ್ಲದ ಪತಂಗ ಏರಿ ಗಗನಕ ಮುಟ್ಟಿತೋ.
ಕೈಯ ಇಲ್ಲದ ಮಾಲಕ ದಾನ ಮಾಡುತ್ತಿದ್ದ ಕಾಲಿ ಕರ್ದಾಗ ಕುಂತ. ಸೈಯ ಇಲ್ಲದೆ ಕಾಗದ ಕಾನೂನು ಕಚೇರೊಳಗ ಪಾಸಾತು.
ಅಯ್ಯ ಅಂತ ಅನ್ನೋದರೊಳಗ, ಅಯ್ಯ ಅಯ್ಯ ಅಂತ ಅನ್ನೋದರೊಳಗ ಮುದುಕಿ ದೇಶ ಆತೋ, ಮುದುಕಿ ದೇಶ ಆತೋ.
ನರದಾಗ ಬಾಲ ಇಲ್ಲದ ಪತಂಗ ಏರಿ ಗಗನಕ ಮುಟ್ಟಿತು. ಕಾಲ ಇಲ್ಲದ ಕುದುರೆಯ ಒಂದು ಕುಣುಕೊತ ಹೊರಟಿತು.
ಬಾಲ ಇಲ್ಲದ ಪತಂಗ ಏರಿ ಗಗನಕ್ಕ ಮುಟ್ಟಿ.
ನೋಡ ಕೈ ಕಾಲ ಇಲ್ಲದ ಕುದುರೆಯ ಒಂದು ಕುಲ್ಕೊಂತ ಹೊರಟಿತ್ತು. ನೋಡ್ ಕಾಕ ಯಾರ ಬಾಯಲ್ಲಿ ಕೇಳಿದ್ದೆ ಅಂಬಲ್ಲ. ನಾ ಸರ್ವಸಾಧಾರಣ ಹಾಡ್ದು ಬಿಟ್ಟು ಒಂದ್ ಐದು ವರ್ಷ ಆಗಿರ್ಬೇಕು.
ಐದು ವರ್ಷ ಆಗಿತ್ಲ.
ಮಸ್ಮ ಲಕ್ಷ್ಮಣ ಕಂಡು ಕೇಳಿಲ್ಲ.
ಮಸೂನಾಳ ಲಕ್ಷ್ಮಣ ಪದ ಕೇಳ ನೀವು.
ಅವ ಹಾಡ್ತಿದ್ ಖರೆ.
ಇವನ್ ಹರಿಯರ್ ಕಾಲ್ದಾಗ ಕೇಳ, ಇವನ್ ಹರಿಯರ್ ಕಾಲ್ದಾಗ.
ಹೌದೌದೌದೌದು, ಅವಾಗ ನೆನಪು ಅವನು ಬರುಕಿ ಖರೆ.
ಹಾ ಹೌದ್, ಮತ್ತೆ ತಿಳಿಯದ.
ಇನ್ನು ಆದ್ರೂ ನಾ ಹಾಡ್ಬೇಕಾರ ನೀ ನೀ ಕೇಳಿ ನೆನಪು ಮಾಡ್ಕೊಂಡು ಅಷ್ಟು ಕುತ್ಕೊಂಡು
ಓ
ಹಾ ಹಾ ಕಷ್ಟ ಇಲ್ಲದಕ್ಕಾಗೋಲ್ಲ.
ಅದ್ ಎಲ್ಲ ಇವ್ ತರ್ಕಿಗೆ ಬರ್ಬಿಡ್ರಿ ಇವಕ್ಕೆಲ್ಲ.
ಹಾ,
ಒಂದ್ ಸ್ವಲ್ಪ ಎಲ್ಲಿಗೆ ಬುಸುಕ್ ಬರ್ಕೊಂಡು ಹೋಗ್ಬೇಕ, ಆ ಸೀದಾ ಬರ್ಲಿಕ್ಕೆ ಅಟ್ಟ ಆತ.
ಹೌದ್ ಹೌದ.
ಇವಾಗ ನೀರ್ ಕೂತ ಅಲ್ಲ.
ಹೇಗಿಂತ ಕೂತಾರ ಇವ್ರು.
ಹಾ, ಸುಮ್ಮ ಹಂಗ ಹೋಗುದ.
ಏ ಇಲ್ಲ, ಚಂದ ಚಂದ ಸುಮ್ಮ.
ಆ ಕಾಲ ಇಲ್ಲದ ಕಾಲ ಇಲ್ಲದ ಕುದುರೆಯ ಒಂದು ಕುಲಕೊಂತ ಹೊರಟಿತೋ,
ಬಾಲ ಇಲ್ಲದ
ಪತಂಗ ಏರಿ
ಗಗನಕ್ಕ ಮುಟ್ಟಿ. ಕಾಲ ಇಲ್ಲದ ಕುದುರೆಯ ಒಂದು ಕುಣುಕೊತ ಹೊರಟಿತ್ತು. ಬಾಲ ಇಲ್ಲದ ಪತಂಗ ಏರಿ ಗಗನಕ್ಕ ಮುಟ್ಟಿ.
ದೂರಿನ ಪ್ರಾಣಿ ನೀರಾಗ ಬಿದ್ದು ಸುಳ್ಳ ಸುಟ್ಕೊಂಡ ಸತ್ತ. ಹಗಲಿ ಆರ ತಾಸ ಹಾದಿ ಕಾಣಲಿಲ್ಲ, ಹಾರ ಬಾಯಿ ಸಾನೆ ಮಾಡ್ತ. ಆರ ಆರಲೆ ಮೂವತ್ತಾರ ಆಗುದಿತ್ತು, ಆರ ಆರಲೆ ಮೂವತ್ತಾರ ಆಗುದಿತ್ತು, ಬರೇ ಆರಾತು ಬರೇ ಆರಾತು.
ನೋಡ ಬಾಲ ಇಲ್ಲದ ಪತಂಗ ಏರಿ ಗಗನಕ್ಕ ಮುಟ್ಟಿತ್ತು. ಕಾಲ ಇಲ್ಲದ ಕುದುರೆಯ ಒಂದು ಕುಣುಕೊತ ಹೊರಟಿತ್ತು. ಬಾಲ ಇಲ್ಲದ ಪತಂಗ ಏರಿ ಗಗನಕ್ಕ ಮುಟ್ಟಿತ್ತು.
ಏ ಕಾಲ ಕಾಲ ಇಲ್ಲದ ಕುದುರೆಯ ಒಂದು ಕುಣಕೊಂತ ಹೊರಟಿತೋ, ಬಾಲ ಇಲ್ಲದ ಪತಂಗ ಏರಿ ಗಗನಕ ಮೋತಿ.
ಬಾಲ ಇಲ್ಲದ ಗಗನಕ್ಕ ಮುಟ್ಟಿತ್ತು. ಕಾಲ ಇಲ್ಲದ ಕುದುರೆಯ ಒಂದು ಕುಣುಕೊಂತ ಹೊರಟಿತ್ತು. ಬಾಲ ಇಲ್ಲದ ಪತಂಗ ಏರಿ ಗಗನಕ್ಕ ಮುಟ್ಟಿ.
ಮುಗಿಸಿದ ಮ್ಯಾಲೆ ಮುಗುವುದಿಲ್ಲ ಬಲ್ಲವರಿಗೆ ತಿಳಿತೋ. ಮಂದಮತಿಯ ಪದಾನಿಯಲ್ಲಿ ಬಾಲಕ್ಕನಲ್ಲಿ ಅರಿತೋ. ಏ ಬಾಗೆ ಬಾಗೆ ಕಾವ್ಯ ಅಂದವಾಡಿ ನಿರಂಜನ, ಬಾಗೆ ಬಾಗೆ ಕಾವ್ಯ ಅಂದವಾಡಿ ನಿರಂಜನ, ಗೈಬಿಷಾಗ ಹೊಳಿತೋ ನೋಡ, ಗೈಬಿಷಾಗ ಹೊಳಿತೋ.
ಬಾಲ ಇಲ್ಲದ ಏರಿ ಗಗನಕ ಮುಟ್ಟಿತ್ತು. ಕಾಲ ಇಲ್ಲದ ಕುದುರೆ ಒಂದು ಕುಣಕೊಂತ ಹೊರಟಿತ್ತು.